ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಇಂದಿನ ಮುಖ್ಯಾಂಶಗಳು.
chickaballapur ಹಾಲು ಒಕ್ಕೂಟದ ಚುನಾವಣೆ ದಿನಾಂಕ ನಿಗದಿ. ನಿನ್ನೆಯಿಂದಲೇ ನಾಮಪತ್ರ ಸಲ್ಲಿಕೆ ಆರಂಭ. ಎಲ್ಲ ಪಕ್ಷಗಳಲ್ಲೂ ಆಂತರಿಕ ಮುನಿಸುಗಳೇ ಮುಳ್ಳಾಗುವ ಆತಂಕ. ಕಾಂಗ್ರೆಸ್ ಬಿಜೆಪಿ ಎರಡರಲ್ಲೂ ಬಂಡಾಯದ ಬಿಸಿ. ಜೆಸಿಬಿ, ಟ್ರ್ಯಾಕ್ಟರ್, ಟಿಪ್ಪರ್ ಬಾಡಿಗೆ ದರದಲ್ಲಿ ಇಂದಿನಿಂದ ಹೆಚ್ಚಳ. ಜೆಸಿಬಿ ಮಾಲೀಕರ ಸಂಘದಿಂದ ನಗರದಲ್ಲಿ ಅರಿವು ಜಾಥಾ. ಗ್ರಾಹಕರಿಗೆ ಹೊರೆಯಾಗಲಿದೆಯಾ ನೂತನ ಬೆಲೆ ಏರಿಕೆ? ಶಾಲಾ ಮಟ್ಟದಿಂದಲೇ ಸಂಚಾರಿ ನಿಯಮಗಳ ತಿಳುವಳಿಕೆ ನೀಡಲು ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಸಲಹೆ. ಫುಟ್ಪಾತ್ ಬಳಕೆ ಬಗ್ಗೆಯೂ ಜಾಗೃತಿ ಮೂಡಿಸಲು ಸಲಹೆ. ಭವಿಷ್ಯದ ಸುರಕ್ಷಿತ ಸಮಾಜ ನಿರ್ಮಾಣಕ್ಕೆ ಸಹಕಾರಿ ಎಂದ ಗಣ್ಯರು.
ವಾರ್ತೆಗಳ ವಿವರ. ಕೋಲಾರ ಹಾಲು ಒಕ್ಕೂಟದಿಂದ chickaballapur ಹಾಲು ಒಕ್ಕೂಟವಾಗಿ ಪ್ರತ್ಯೇಕವಾದ ನಂತರ ಇದೇ ಮೊದಲ ಬಾರಿಗೆ ಚುನಾವಣೆ ನಡೆಯುತ್ತಿದೆ. ಇದು ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳಿಗೆ ಪ್ರತಿಷ್ಠೆಯಾಗಿ ಪರಿಣಮಿಸಿದ್ದು, ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳುವುದಕ್ಕೂ ಮೊದಲು ಅಭ್ಯರ್ಥಿಗಳ ಆಯ್ಕೆಯೇ ನಾಯಕರಿಗೆ ಸವಾಲಾಗಿ ಪರಿಣಮಿಸಿದೆ. ಚಿಮುಲ್ ಚುನಾವಣೆ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಸತತವಾಗಿ ಕೋಲಾರ ಹಾಲು ಒಕ್ಕೂಟದಲ್ಲಿ ಗೆಲುವು ಸಾಧಿಸುವ ಜೊತೆಗೆ ಒಕ್ಕೂಟದ ಅಧ್ಯಕ್ಷರಾಗಿಯೂ ಆಯ್ಕೆಯಾಗಿದ್ದ ಕೆವಿ ನಾಗರಾಜ್ ಅವರು ಕಳೆದ ಕೋಚಿಮುಲ್ ಚುನಾವಣೆಯಲ್ಲಿ ಸೋತಿದ್ರು. ಈ ಸೋಲು ಅವರನ್ನ ತೀವ್ರವಾಗಿಯೇ ಕಂಗೆಡಿಸಿತ್ತು. ಅದರ ನಂತರ ಚಿಮುಲ್ ಪ್ರತ್ಯೇಕವಾಗಿದ್ದು, ಇದೇ ಮೊದಲ ಬಾರಿಗೆ ಚುನಾವಣೆ ನಡೆಯುತ್ತಿರುವ ಕಾರಣ ರಾಜಕೀಯ ಪಕ್ಷಗಳು ತೀವ್ರ ಅಲರ್ಟ್ ಆಗಿವೆ. ಅಳೆದು ತೂಗಿ ಗೆಲ್ಲುವ ಕುದುರೆಗಳನ್ನೇ ಕಣಕ್ಕಿಳಿಸಲು ನಾಯಕರು ಶ್ರಮಿಸುತ್ತಿದ್ದು, ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಎಡವಿದ್ರೆ ಅಭ್ಯರ್ಥಿಯ ಸೋಲಿನ ಆತಂಕ ಎಲ್ಲ ಪಕ್ಷಗಳನ್ನು ಕಾಡುತ್ತಿದೆ. ಇನ್ನು ಈಗಾಗಲೇ ಚಿಮುಲ್ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಆರಂಭವಾಗಿದ್ದು, ಫೆಬ್ರವರಿ 1ರಂದು ಚುನಾವಣೆ ನಡೆಯಲಿದೆ. ಈ ಚುನಾವಣೆ ಕುರಿತು ನಿಕಟಪೂರ್ವ ಕೋಚಿಮುಲ್ ನಿರ್ದೇಶಕ ಭರಣಿ ವೆಂಕಟೇಶ್ ಏನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ.
ಈಗ ಕೋಚಿಮುಲ್ ವಿಭಜನೆ ಆದಮೇಲೆ ಮೊದಲು ಬಾರಿಗೆ ಅಸ್ತಿತ್ವಕ್ಕೆ ಬರ್ತಕ್ಕಂಥ ಚೀಮಲ್ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಕ್ಷೇತ್ರಕ್ಕೂ ಅಭ್ಯರ್ಥಿಗಳು ಇವತ್ತಿಂದ ನಾಮಿನೇಷನ್ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಇವತ್ತಿಂದ ನಾಮಿನೇಷನ್ಗಳನ್ನ ಎಲ್ಲ ಪಕ್ಷದವರು ನಾಮಿನೇಷನ್ಗಳು ಶುರು ಮಾಡ್ಕೊಂಡಿದ್ದಾರೆ. ಏನು ಚೀಮಲ್ ಚುನಾವಣೆ ಬಹಳ ಗೊಂದಲದಿಂದ ಕೋಚಿಮುಲ್ಲಿಂದ ವಿಭಾಗ ಆಗೋದಕ್ಕೆ ನಾನಾ ಕಾರಣಗಳು ನಿಮ್ಮ ಮಾಧ್ಯಮಗಳವ್ರಿಗೆ ಗೊತ್ತಿದೆ. ಯಾವ್ಯಾವ ರೀತಿ ಆಯಿತು, ನಮ್ಮನ್ನು ಯಾವ್ಯಾವ ರೀತಿ ನಡೆಸ್ಕೊಂಡ್ರು, ಆಮೇಲೆ ಯಾವ್ಯಾವ ರೀತಿ ಇದಾಯಿತು, ಕೋರ್ಟ್ಗಳಿಂದ ಮತ್ತು ಹೊಸದಾಗಿ ಜನರಲ್ ಬಾಡಿ ಮೀಟಿಂಗ್ ಆಗಿ ಹೊಸದಾಗಿ ಚೀಮಲ್ಲು ರಚನೆ ಆಗೋಂಥ ಪರಿಸ್ಥಿತಿ ಬಂತು. ಹೊಸದಾಗಿ ಇವತ್ತಿಂದ ಫೆಬ್ರವರಿ 1ನೇ ತಾರೀಕು ಇದ್ರ ಚುನಾವಣೆ ನಡೀತಾ ಇದೆ. ಫೆಬ್ರವರಿ 1ನೇ ತಾರೀಕಿಂದ ಹೊಸ ಏನು ಅಲ್ಲಿ ಆಡಳಿತ ಮಂಡಳಿ ರಚನೆ ಆಗುತ್ತೆ. ನಮ್ಮ ಪಕ್ಷದಿಂದ ನಾನೇ ಹಾಲಿ ನಿರ್ದೇಶಕನಾಗಿರೋದ್ರಿಂದ ನಾನು ಈ ಕ್ಷೇತ್ರದಲ್ಲಿ 205 ಏನು ಸಹಕಾರ ಸಂಘಗಳಿದೆ, ಆ ಸಹಕಾರ ಸಂಘಗಳಲ್ಲಿ ನಾನು ಈ ತಾಲೂಕಲ್ಲಿ ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ. 144 ಚುನಾವಣೆಗಳು ಮಾಡಿದ್ದೀನಿ. ಉಳಿದಂಥವರು ಏನು ಇನಾನ್ಮಸ್ ಆಗಿ ಆಯ್ಕೆಯಾಗಿದ್ದಾರೆ. 205 ಸಂಘಗಳಲ್ಲಿ ಏನು 2 ಕ್ಷೇತ್ರಗಳಾಗಿ ಮಾರ್ಪಟ್ಟಿದೆ, ಒಂದು chickaballapur ಕ್ಷೇತ್ರ ಅಂತ, ಒಂದು ಪೆರೇಸಂದ್ರ ಕ್ಷೇತ್ರ ಅಂತ. ನಾನು ಏನು ಚುನಾಯಿತನಾಗಿ ಸ್ಪರ್ಧೆಗೆ ನಿಲ್ತಾ ಇರೋಂಥ ಕ್ಷೇತ್ರ chickaballapur ಕ್ಷೇತ್ರದಲ್ಲಿ. chickaballapur ಕ್ಷೇತ್ರದಲ್ಲಿ ನಾನು ಮತ್ತು ಯಳುವಳ್ಳಿ ರಮೇಶ್ ಅಣ್ಣವ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ರಮೇಶ್ ಅಣ್ಣವ್ರಿಗೆ ಹಿಂದಿನಿಂದನೂ ಎಲ್ಲ ರೀತಿಯ ಅಧಿಕಾರಗಳು ನೋಡ್ಕೊಂಬಂದಿದ್ದಾರೆ. ಈಗ ಪ್ರೆಸೆಂಟು ಗ್ಯಾರಂಟಿ ಸಮಿತಿಗಳ ಜಿಲ್ಲಾ ಅಧ್ಯಕ್ಷನು ನಮ್ಮ ಉಸ್ತುವಾರಿ ಸಚಿವರು ಜಿಲ್ಲಾ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷನು ಮಾಡಿದ್ದಾರೆ. ಏನು ಜಿಲ್ಲಾ ಏನು ಮುಖ್ಯಮಂತ್ರಿಗಳು ಬಂದರು ಅವ್ರ ಜೊತೆಯಲ್ಲಿ ಕೂರಬೇಕು, ಜಿಲ್ಲಾ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡ್ತಾರೆ, ಜಿಲ್ಲಾ ಉಸ್ತುವಾರಿಗಳ ಸಚಿವರು ಬಂದರು ಮೀಟಿಂಗ್ ಮಾಡ್ತಾರೆ, ತಾಲೂಕು ಅಧಿಕಾರಿಗಳನ್ನ ಕರೆದು ಮೀಟಿಂಗ್ ಮಾಡೋ ಅಂಥ ದೊಡ್ಡ ಮಟ್ಟದ ಹುದ್ದೆ ನಮ್ಮ ಉಸ್ತುವಾರಿ ಸಚಿವರುಗಳು ಕೊಟ್ಟಿದ್ದಾರೆ ರಮೇಶ್ ಅಣ್ಣವ್ರಿಗೆ. ಮತ್ತು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿದ್ದಾರೆ, ಮತ್ತು ತಾಲೂಕು ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿದ್ದರು. ಹಿಂದೆ ಎಲ್ಲ ತರ್ತಕ್ಕಂಥ APMC, TAPCMS ಮತ್ತು ಏನು ಯೂನಿಯನ್ ಎಲೆಕ್ಷನ್ ಆಗ್ಬೋದು, ಎಲ್ಲ ಎಲೆಕ್ಷನನ್ನು ಅವರು ಎಲ್ಲ ನೋಡ್ಕೊಂಬಂದಿದ್ದಾರೆ. ಹಿರಿಯರಿದ್ದಾರೆ, ಅವರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಹಿರಿಯರಿದ್ದಾರೆ, ಎಲ್ಲ ಹುದ್ದೆಗಳು ನೋಡಿದ್ದಾರೆ. ನನಗೆ ಯಾವುದೇ ರೀತಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ನನಗೆ ಯಾವುದೇ ಹುದ್ದೆ ಕೊಟ್ಟಿಲ್ಲ. ಹಾಗಾಗಿ ನಾನು ಕೆಲಸ ಮಾಡಿದ್ದೀನಿ. ಎಲ್ಲ ನಾಯಕರು ಮತ್ತು ಬಹುಮುಖ್ಯವಾಗಿ ಇಲ್ಲಿ ಡೆಲಿಗೇಟ್ಸ್, ಮತದಾರರ ಪ್ರಭುಗಳಿಗೆ ಎಲ್ರಿಗೂ ಹತ್ರನೂ ಆಶೀರ್ವಾದ ತಗೊಂಬಂದಿದ್ದೀನಿ. ನಾನು ಕಂಟೆಸ್ಟ್ ಮಾಡ್ತೀನಿ ಅಂತ. ನಾಳೆ ಮಂತ್ರಿಗಳ ಬಳಿ ಹೋಗಿ ನಾನು ಅರ್ಜಿ ಹಾಕ್ತಾ ಇದ್ದೀನಿ ಅಂತ ಅವ್ರ ಪರ್ಮಿಷನ್ ತಗೊಂಬಂದು ನಾನು ಅರ್ಜಿ ಹಾಕೋಕ್ಕೆ ನಾನು ಸಿದ್ಧನಿದ್ದೀನಿ.
ಹಾಲಿ ನಿರ್ದೇಶಕನಾಗಿರುವ ಕಾರಣ ಕ್ಷೇತ್ರದಲ್ಲಿ 205 ಸಹಕಾರಿ ಸಂಘಗಳಲ್ಲಿ ಶ್ರಮಿಸಿದ್ದೇನೆ.
144 ಚುನಾವಣೆ ಮಾಡಲಾಗಿದೆ. ಉಳಿದವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಪ್ರಸ್ತುತ ಚಿಮುಲ್ ಪ್ರತ್ಯೇಕವಾದ ನಂತರ ಚಿಕ್ಕಬಳ್ಳಾಪುರ ಮತ್ತು ಪೆರೇಸಂದ್ರ ಕ್ಷೇತ್ರಗಳು ವಿಂಗಡಣೆಯಾಗಿದ್ದು, ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಭರಣಿ ವೆಂಕಟೇಶ್ ಕಾಂಗ್ರೆಸ್ ಆಕಾಂಕ್ಷಿಯಾಗಿದ್ದಾರೆ. ಆದರೆ ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಗ್ಯಾರಂಟಿ ಸಮಿತಿ ಜಿಲ್ಲಾಧ್ಯಕ್ಷರಾಗಿರುವ ಯುವಹಳ್ಳಿ ರಮೇಶ್ ರವರು ಆಕಾಂಕ್ಷಿಯಾಗಿದ್ದು, ಇದು ಕಾಂಗ್ರೆಸ್ ಪಕ್ಷಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಆದರೆ ಭರಣಿ ವೆಂಕಟೇಶ್ ಮಾತನಾಡಿ, ಯಲುವಳ್ಳಿ ರಮೇಶ್ ಅವರು ಈಗಾಗಲೇ ವಿವಿಧ ಹುದ್ದೆಗಳನ್ನು ಅನುಭವಿಸಿದ್ದಾರೆ. ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಸೇರಿದಂತೆ ವಿವಿಧ ಹುದ್ದೆಗಳಲ್ಲಿ ಇದ್ದಾರೆ. ಅವರು ಹಿರಿಯರಿದ್ದು ಕಾಂಗ್ರೆಸ್ ಯಾವುದೇ ಹುದ್ದೆ ನೀಡಿದ ನಮಗೆ ಸಹಕಾರ ನೀಡಬೇಕು ಅಂತ ಕೋರಿದ್ದಾರೆ. ಅಲ್ಲದೆ ನನ್ನ ಅವಧಿಯಲ್ಲಿ ಕ್ಷೇತ್ರದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ 145 ಚುನಾವಣೆಗಳನ್ನು ಮಾಡಿದ್ದು ಅವರ ಬೆಂಬಲ ತಮಗಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆಶೀರ್ವಾದ ಪಡೆದು ಚಿಮುಲ್ ಚುನಾವಣೆಗೆ ನಾಮಪತ್ರ ಸಲ್ಲಿಸ್ತಾ ಇದ್ದು, ಹಾಲಿ ನಿರ್ದೇಶಕನಾಗಿರುವ ನನಗೆ ಸಹಕಾರ ಸಂಘಗಳ ಅಧ್ಯಕ್ಷರು ಬೆಂಬಲ ನೀಡಿ ಜಯಶೀಲರನ್ನಾಗಿ ಮಾಡಿದರೆ ನಿವೃತ್ತರಾಗುವ ನೌಕರರಿಗೆ 5 ಲಕ್ಷ ನೀಡಲು ಕ್ರಮ ವಹಿಸುತ್ತೇನೆ ಅಂತ ಭರವಸೆ ಕೊಟ್ಟರು. ಸಹಕಾರಿ ಕ್ಷೇತ್ರಕ್ಕೆ ಕೆಬಿ ಪಿಳ್ಳಪ್ಪ ಅವರ ಕೊಡುಗೆ ಅಪಾರವಾಗಿದೆ. ಇದನ್ನು ಮನಗಂಡು ನನ್ನ ಅವಧಿಯಲ್ಲಿ ಚಿಕ್ಕಬಳ್ಳಾಪುರ ಕ್ಯಾಂಪ್ ಆಫೀಸ್ ಆವರಣದಲ್ಲಿ ಅವರ ಪುತ್ಥಳಿ ಸ್ಥಾಪಿಸಲಾಗಿದೆ. ಫೆಬ್ರವರಿ 1ರಂದು ನಡೆಯುವ ಚುನಾವಣೆಯಲ್ಲಿ ನನ್ನ ಗೆಲುವು ಖಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ನಾನು JDS ಅಲ್ಲಿ ಮೊದಲನೇ ಬಾರಿ ನಿರ್ದೇಶಕರಾಗಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಹೋದ್ಮೇಲೆ ಏನು ಬೆಂಗಳೂರು ಡೈರಿಯಲ್ಲಿ ಪ್ರಪ್ರಥಮ ಬಾರಿಗೆ ನಿರ್ದೇಶಕರಾಗಿ ಬೆಂಗಳೂರಿಂದ ಕೋಲಾರಕ್ಕೆ ವಿಭಜನೆ ಮಾಡೋ ದೊಡ್ಡ ಬಹುಪಾತ್ರ KB ಪಿಳ್ಳಪ್ಪನವ್ರದ್ದು. ಆ ಪಿಳ್ಳಪ್ಪನವರು ಬೆಂಗಳೂರಿಂದ ಕೋಲಾರಕ್ಕೆ ಒಕ್ಕೂಟ ತಗೊಂಬಂದ್ಮೇಲೆ ಅವರು ಮೊದಲು ನಿರ್ದೇಶಕರಾಗಿದ್ದರು. ಆ ಪ್ರಥಮ ಅಧ್ಯಕ್ಷರು ಹೆಗ್ಗಳಿಕೆ ಕೋಲಾರ ಒಕ್ಕೂಟಕ್ಕೆ KB ಪಿಳ್ಳಪ್ಪನವರಾಗಿದ್ದರು. ಹಾಗಾದ್ಮೇಲೆ ಚಿಕ್ಕಬಳ್ಳಾಪುರಕ್ಕೆ ಒಕ್ಕೂಟ ಆದಮೇಲೆ ಅವರು ಏನು ಚದಲಪುರದ ಹತ್ರ ಡೈರಿ ಮಗ್ಗಲಲ್ಲೇ ಇರ್ತಕ್ಕಂಥ ಕುಪ್ಪಳ್ಳಿ ಅನ್ನೋ ಊರು ಪಿಳ್ಳಪ್ಪನವ್ರದ್ದು. ಅವರ ಕೋಪರೇಟಿವ್ ಇಲಾಖೆಗೆ ಆ ಡೈರಿ ಬೆಂಗಳೂರಿಂದ ಕೋಲಾರಕ್ಕೆ ಬರೋದಕ್ಕೆ, ಕೋಲಾರಿಂದ ಚಿಕ್ಕಬಳ್ಳಾಪುರಕ್ಕೆ ಬರೋದಕ್ಕೆ ಬಹಳ ಮುಖ್ಯವಾಗಿ ಪಾತ್ರ ಇತ್ತು. ನಾನು ನಿರ್ದೇಶಕರಾದ ಮೇಲೆ ಆ ಋಣ ತೀರಿಸೋ ಅಂಥ ಕೆಲಸ ನಾನು ಮಾಡಿದ್ದೀನಿ. ಏನು ಅಂದರೆ, ಚಿಕ್ಕಬಳ್ಳಾಪುರ ಕ್ಯಾಂಪ್ ಆಫೀಸಲ್ಲಿ ಅವರ ಪುತ್ಥಳಿ ಇಡಬೇಕಾಗಿತ್ತು. ಅವರ ಡೈಲಿ ನಿತ್ಯ ಏನು ಕೋಪರೇಟಿವ್ ಇಲಾಖೆಯಲ್ಲಿ ಪಿಳ್ಳಪ್ಪನವರು ಆ ಕೆಲಸ ಮಾಡ್ಕೊಂಡು ಹೋದರು, ಆ ಕೆಲಸನ ಅಲ್ಲಿ ಪುತ್ಥಳಿ ಮಾಡಿದ್ದೀನಿ. ಮತ್ತು ಒಕ್ಕೂಟದಲ್ಲಿ ಒಕ್ಕೂಟ ವಿಭಜನೆ ಆದಮೇಲೆ ಪಿಳ್ಳಪ್ಪನವರು ಅಲ್ಲಿ MU ಕೃಷ್ಣಪ್ಪನವ್ರದ್ದು ಯಾವ ರೀತಿ ಪುತ್ಥಳಿ ಮಾಡಿದ್ದಾರೆ, ಒಕ್ಕೂಟದಲ್ಲೂ ಅಡ್ಮಿನ್ ಬ್ಲಾಕ್ಗೆ ಏನು ಪಿಳ್ಳಪ್ಪನವರು ಭವನ ಅಂತ ಇಡಬೇಕು ಅಂತ ಪ್ರೊಸೀಡಿಂಗ್ಸ್ ಮಾಡಿಸಿದ್ದೀವಿ. ಮತ್ತು ಅವರ ಪುತ್ಥಳಿ ಇಡಬೇಕು ಅಂತ ಕೂಡ ಏನು ಜನರಲ್ ಬಾಡಿ ಮೀಟಿಂಗಲ್ಲಿ ಅನುಮೋದಿಸಿ ಅಲ್ಲಿ ಕಂಚಿನ ಪುತ್ಥಳಿನ ಪಿಳ್ಳಪ್ಪನವ್ರನ್ನು ಅಲ್ಲಿ ಮಾಡಿಸೋ ಕೆಲಸ ನಾನು ಮಾಡಿದ್ದೆ.
ಪ್ರಸ್ತುತ ರಾಜ್ಯದಲ್ಲಿ ದುಬಾರಿ ದುನಿಯಾ ನಡೆಯುತ್ತಿದ್ದು, ಎಲ್ಲ ವಸ್ತುಗಳ ಬೆಲೆಯಲ್ಲೂ ಏರಿಕೆ ಕಂಡು ಜನರು ಕಂಗಾಲಾಗಿದ್ದಾರೆ. ಇದೇ ಸಮಯದಲ್ಲಿ ಇದೀಗ ರೈತರಿಗೆ ಹೊರೆಯಾಗುವ ರೀತಿಯಲ್ಲಿ ಜೆಸಿಬಿ, ಟ್ರ್ಯಾಕ್ಟರ್ ಸೇರಿದಂತೆ ಇತರೆ ಕೃಷಿ ಉಪಕರಣಗಳ ಬಾಡಿಗೆ ಬೆಲೆಯಲ್ಲಿಯೂ ಹೆಚ್ಚಳ ಮಾಡಿರುವುದಾಗಿ ಜೆಸಿಬಿ ಮಾಲೀಕರ ಸಂಘ ಹೇಳಿದೆ. ಇದರಿಂದ ಗ್ರಾಹಕರು ಬೆಲೆ ಏರಿಕೆ ಬಿಸಿ ಕಾಣುವಂತಾಗಿದೆ.
chickaballapur ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ, chickaballapur ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ, chickaballapur ತಾಲೂಕು ಜೆಸಿಬಿ ಮಾಲೀಕರ ಸಂಘಕ್ಕೆ ಜೈ ಹೋ chickaballapur ಮಾಲೀಕರ ಸಂಘ.
ಪ್ರತಿ ವಸ್ತುವಿನ ಬೆಲೆಯಲ್ಲೂ ಏರಿಕೆ ಕಂಡು ಕಂಗಾಲಾಗಿರುವ ಜನರಿಗೆ ಇದೀಗ ಜೆಸಿಬಿ, ಟ್ರ್ಯಾಕ್ಟರ್ ಸೇರಿದಂತೆ ಇತರ ಉಪಕರಣಗಳ ಬಾಡಿಗೆ ಬೆಲೆಯನ್ನು ಹೆಚ್ಚಿಸುವ ಮೂಲಕ ಶಾಕ್ ನೀಡಲಾಗಿದೆ. chickaballapur ನಗರದಲ್ಲಿ ಜೆಸಿಬಿ ಮಾಲೀಕರ ಸಂಘದಿಂದ ಬೆಲೆ ಏರಿಕೆ ಬಗ್ಗೆ ಗ್ರಾಹಕರಲ್ಲಿ ಅರಿವು ಮೂಡಿಸುವ ಜಾಥಾ ನಡೆಸಲಾಯಿತು. ಜೆಸಿಬಿ, ಟ್ರ್ಯಾಕ್ಟರ್, ಟಿಪ್ಪರ್ ಮುಂತಾದ ವಾಹನಗಳು ಹಾಗೂ ಬಿಡಿಭಾಗಗಳ ಬೆಲೆ ಏರಿಕೆ ಹಿನ್ನೆಲೆ ವಾಹನ ಮಾಲೀಕರು ಬಾಡಿಗೆ ಹೆಚ್ಚಳ ಮಾಡಿರುವ ಬಗ್ಗೆ ಸಭೆ ಸೇರಿ ನಿರ್ಧರಿಸಿದ್ದು, ಈ ಕುರಿತು ಗ್ರಾಹಕರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಇಂದು ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. chickaballapur ಜೆಸಿಬಿ ಮಾಲೀಕರ ಸಂಘ ಇಂದಿನಿಂದಲೇ ಹೊಸ ದರಗಳನ್ನು ಜಾರಿಗೊಳಿಸಿದೆ. ಜೆಸಿಬಿ, ಟಿಪ್ಪರ್ ವಾಹನಗಳ ದರ ಹಾಗೂ ಬಿಡಿಭಾಗಗಳ ಬೆಲೆ ಹೆಚ್ಚಳದ ಹಿನ್ನೆಲೆ ಬಾಡಿಗೆ ದರ ಹೆಚ್ಚಿಸೋದು ಅನಿವಾರ್ಯ ಅಂತ ಜೆಸಿಬಿ ಮಾಲೀಕರ ಸಂಘ ಸ್ಪಷ್ಟಪಡಿಸಿದೆ. ಮೊದಲು ಒಂದು ಗಂಟೆಗೆ ಜೆಸಿಬಿ ದರ 900 ರೂಪಾಯಿ ಇತ್ತು, ಈಗ ಪ್ರತಿ ಗಂಟೆಗೆ 1100 ರೂಪಾಯಿ. ಮೊದಲು ಟ್ರ್ಯಾಕ್ಟರ್ನ ದಿನ ಬಾಡಿಗೆ 3,500 ರೂಪಾಯಿ ಇತ್ತು, ಈಗ 4,000 ರೂಪಾಯಿ. ಮೊದಲು ಒಂದು ದಿನದ ಟಿಪ್ಪರ್ ಬಾಡಿಗೆ 7,000 ರೂಪಾಯಿ ನಿಗದಿ ಮಾಡಲಾಗಿದೆ. chickaballapur ಜೆಸಿಬಿ ಮಾಲೀಕರ ಸಂಘ ಈ ದರ ಏರಿಕೆಯಿಂದ ಮನೆ ಕಟ್ಟುವವರು, ರಸ್ತೆ ಕಾಮಗಾರಿ ನಡೆಸೋರು ಮತ್ತು ಕೃಷಿ ಕೆಲಸಗಳಿಗೆ ಜೆಸಿಬಿ ಅವಲಂಬಿಸಿರುವ ರೈತರು ತೀವ್ರ ಸಂಕಷ್ಟಕ್ಕೊಳಗಾಗಿದ್ದಾರೆ. ಆದರೆ ಜೆಸಿಬಿ ಮಾಲೀಕರು ಇಂಧನ, ಬಿಡಿಭಾಗಗಳು, ಟೈರ್ ಮೇಂಟೆನೆನ್ಸ್ ಸೇರಿದಂತೆ ಡ್ರೈವರ್ ಸಂಬಳ ಎಲ್ಲದರ ದರ ಹೆಚ್ಚಾಗಿದೆ. ಆದರೆ ಹಳೆಯ ದರದಲ್ಲಿ ಕೆಲಸ ಮಾಡೋದು ಸಾಧ್ಯವಿಲ್ಲದ ಕಾರಣ ದರ ಏರಿಕೆ ಮಾಡಲಾಗಿದ್ದು, ಇಂದು ನೂರಾರು ಜೆಸಿಬಿಗಳು ಸೇರಿ chickaballapur ನಗರದ ಪ್ರಮುಖ ರಸ್ತೆಗಳಲ್ಲಿ ರೋಡ್ ಶೋ ಮಾಡುವ ಮೂಲಕ ಸಾರ್ವಜನಿಕರಿಗೆ ಬಾಡಿಗೆ ಹಣ ಹೆಚ್ಚಳದ ಬಗ್ಗೆ ಅರಿವು ಮೂಡಿಸಿದರು.
ನಮ್ಮ JCB ಮಾಲೀಕರ ಸಂಘ ಏನು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ, ಇದ್ರ ಮುಖ್ಯ ಉದ್ದೇಶ ಏನಂದರೆ JCB, tractor, tipper rate ಜಾಸ್ತಿ ಆಗಿರೋದು, ಹೊಸ ವಾಹನಗಳ ಖರೀದಿ ರೇಟು ಜಾಸ್ತಿ ಆಗಿರೋದು, ಅದ್ರ ಜೊತೆಗೆ JCB ಬಿಡಿಭಾಗಗಳು ಮತ್ತು ಸರ್ವಿಸ್ ಚಾರ್ಜು ಎಲ್ಲ ವಾಹನಗಳು ಜಾಸ್ತಿ ಆಗಿರೋದಕ್ಕೋಸ್ಕರ ನಮ್ಮ chickaballapur ನಾಗರಿಕರಿಗೆ ತಿಳಿಸ್ಕೊಡೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ವತಿಯಿಂದ ತೀರ್ಮಾನ ಆಗಿರೋ ರೇಟ್ ಏನಂದರೆ, ಇದು ಮುಂಚೆಯಿಂದನೂ 900 ರೂಪಾಯಿ ಪ್ರತಿ ಗಂಟೆಗೆ ತೊಗೊತಾ ಇದ್ವಿ. ಈಗ JCB ನಮ್ಮ ಮಾಲೀಕರ ಸಂಘದ ತೀರ್ಮಾನ 1100 ರೂಪಾಯಿ ಪ್ರತಿ ಗಂಟೆಗೆ ತೊಗೊಳ್ಬೇಕು ಅಂತ. ಟ್ರ್ಯಾಕ್ಟರು ಪ್ರತಿದಿನದ ಬಾಡಿಗೆ ಇದಕ್ಕೆ ಮುಂಚೆ 3500ರಿಂದ 3800 ರೂಪಾಯಿ ಇತ್ತು, ಈಗ 4000 ರೂಪಾಯಿ ಪ್ರತಿದಿನದ ಬಾಡಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಟಿಪ್ಪರ್ ಬಾಡಿಗೆ ಪ್ರತಿದಿನದ ಬಾಡಿಗೆ 7000 ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಮ್ಮ JCB ಸಂಘದಲ್ಲಿ ಸುಮಾರು 120 ಜನ ಸದಸ್ಯರಿದ್ದಾರೆ. ನಮ್ಮ ತಾಲೂಕಿನಲ್ಲಿ 150 JCB ಗಾಡಿ ಇದೆ, ಸುಮಾರು 30ರಿಂದ 40 ಟಿಪ್ಪರ್ ಗಾಡಿ ಇದೆ, ಒಂದು 200ಕ್ಕೂ ಹೆಚ್ಚು ಟ್ರಾಕ್ಟರ್ಗಳಿದ್ದಾವೆ. ಏನಾಗಿದೆ, ಅವರ ಕುಟುಂಬಗಳು ಪೂರ್ತಿ ಈ ವಾಹನಗಳ ಮೇಲೇ ಡಿಪೆಂಡ್ ಆಗಿದ್ದಾರೆ. ಈ ವಾಹನಗಳಿಂದ ಆ ಲಕ್ಷ್ಮಿಯಿಂದ ಬರೋ ಸಂಪಾದನೆನೇ ಅವ್ರ ಕುಟುಂಬಗಳ ಜೀವನಾಧಾರ. ಏನಾಗಿದೆ, ಸುಮಾರು ಈಗ ನಮ್ಮ ತಾಲೂಕಿನಲ್ಲಿರೋ 150 JCBಗಳಲ್ಲಿ ಒಂದು 100 JCBಗಳು EMI ಡ್ಯೂಗಳಿದೆ. ಒಂದೊಂದು JCBಗೆ 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು EMI ಕಟ್ಟಿಲ್ಲ. ಪ್ರತಿ ತಿಂಗಳು ಪ್ರತಿ ಒಂದು JCB ಗಾಡಿಗೆ 50,000ಕ್ಕಿಂತ ಹೆಚ್ಚು EMI ಇರುತ್ತೆ ಪರ್ ಮಂತ್. EMI ಕಟ್ದಿರಾ ಅವ್ರಿಗೂ ನೆಮ್ಮದಿ ಇಲ್ಲ, ಅವ್ರ ಕುಟುಂಬದ ಸದಸ್ಯರಿಗೂ ನೆಮ್ಮದಿ ಇಲ್ಲ. ಎಷ್ಟೋ ಗಾಡಿಗಳು ಜಪ್ತಿ ಮಾಡ್ಕೊಂಡು ಹೋಗಬೇಕು ಅಂತ ಒಂದು EMI ಕಂಪ್ನಿಗಳವರು, ಫೈನಾನ್ಸ್ ಕೊಟ್ಟಿರೋ ಕಂಪ್ನಿಗಳವರು ಕಾಯ್ತಾ ಇದ್ದಾರೆ. ಇದರಿಂದ ಏನಾಗಿದೆ, ನಮ್ಮ ತಾಲೂಕಿನ ನಮ್ಮ JCB ಸಂಘದ ಸದಸ್ಯರಿಗೆ ನೆಮ್ಮದಿ ಇಲ್ದಿರ ಆಗ್ಬಿಟ್ಟಿದೆ. ಈ ರೇಟು ಜಾಸ್ತಿ ಮಾಡ್ತಾ ಇರೋ ಕಾರಣ ಈಗ ಬೇರೆ ಎಲ್ಲ ತಾಲೂಕುಗಳಲ್ಲೂ 1200 ರೂಪಾಯಿ ಪರ್ ಅವರ್ಗೆ ಮಾಡಿದ್ದಾರೆ. ನಾವು ನಮ್ಮ ತಾಲೂಕಿನ ನಾಗರಿಕರಿಗೆ ಒಳ್ಳೇದಾಗಬೇಕು, ನಾವು ಅವ್ರಿಗಿಂತ 100 ರೂಪಾಯಿ ಕಮ್ಮಿ ಕೊಡಬೇಕು, ಎಲ್ಲರಿಗೂ ನಮ್ಮ ತಾಲೂಕಿನ ಜನ ಸುಖವಾಗಿದ್ದರೆ ನಾವು ಚೆನ್ನಾಗಿರ್ತೀವಿ ನಮ್ಮ ಮಾಲೀಕರು ಅನ್ನೋ ಉದ್ದೇಶದಿಂದ ನಮ್ಮ ಸಂಘದ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಯವರು ಎಲ್ಲ ಒಮ್ಮತದಿಂದ 1100 ರೂಪಾಯಿ ಪ್ರತಿ ಗಂಟೆಗೆ JCBಗೆ, 4000 ರೂಪಾಯಿ ಪ್ರತಿದಿನದ ಬಾಡಿಗೆ ಟ್ರ್ಯಾಕ್ಟರ್ಗೆ, 7000 ರೂಪಾಯಿ JCB ಪ್ರತಿದಿನದ ಬಾಡಿಗೆ ಇದು ನಿರ್ಧಾರ ಮಾಡಿ ಈ ದಿನದಿಂದ ಚಾಲ್ತಿಯಲ್ಲಿರುವಂತೆ ಆಗುತ್ತೆ.
ಒಂದು JCB ಮಾಲೀಕರ ಸಂಘ ಅಂತೇಳಿ ಮಾಡಿಕೊಂಡು ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲ JCB owners ಆಗಿರ್ತಾರೆ, ಒಂದೊಂದು ಗಾಡಿ ಓನರ್ಸ್ ಆಗಿರ್ತಾರೆ. ಇವತ್ತು ತಮಗೆ ತಿಳಿದಿರೋಂಗೆ ಪ್ರತಿಯೊಂದೂ ರೇಟ್ಗಳು ರೈಸ್ ಆಗ್ತಾ ಬರ್ತಾ ಇದೆ. ಇತ್ತೀಚಿನ 5-6 ವರ್ಷಗಳಿಂದ ನಮಗೆ JCB rate ಬಂದು ಒಂದು 20 ಲಕ್ಷ ಮೇಲೆ ರೇಟ್ ಆಗಿದ್ದು, ಡೀಸೆಲ್ ರೇಟ್ ಆಗಿದ್ದು, ಮತ್ತು ಬಿಡಿಭಾಗಗಳು ರೇಟ್ ಆಗಿದ್ದು, ನಮ್ಮ ಚಾಲಕರ ಸಂಬಳ ರೇಟ್ ಆಗಿದ್ದು, ನಮ್ಮ ಇವತ್ತು ತುಂಬ ಲಾಸಲ್ಲಿ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮ ನೆರೆಹೊರೆಯ ತಾಲೂಕುಗಳೆಲ್ಲನೂ ಈಗಾಗಲೇ ರೇಟ್ಗಳೆಲ್ಲ ರೈಸ್ ಮಾಡಿದ್ದಾರೆ. ನಮ್ಮ ಉದ್ದೇಶ ಈ ಕಾರ್ಯಕ್ರಮ ಇಷ್ಟೇ, ಬೆಲೆನ ಒಂಚೂರು ಜಾಸ್ತಿ ಮಾಡ್ತಾ ಇದ್ದೀವಿ. 900 ರೂಪಾಯಿ ಇದ್ದಿದ್ದು ಇವತ್ತು 1100 ರೂಪಾಯಿ ನಾವು ರೇಟು ಕೇಳ್ತಾ ಇದ್ದೀವಿ. ಗ್ರಾಹಕರಲ್ಲಿ ಮತ್ತು ನಾಗರಿಕರಲ್ಲಿ ಮತ್ತು ರೈತರಲ್ಲಿ ಮತ್ತು ಗುತ್ತಿಗೆದಾರರಲ್ಲಿ ಇವರೆಲ್ಲನೂ ಮನವಿ ಮಾಡಿಕೊಂಡು ಅವ್ರಿಗೆಲ್ಲ ವಿಚಾರ ತಿಳಿಸ್ಲಿಕ್ಕೋಸ್ಕರ ಇವತ್ತು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ ಪ್ರತಿಯೊಂದೂ ಜಾಸ್ತಿ ಈ ಬೆಲೆಗಳಾಗಿದ್ದು ನಾವು ತುಂಬ.
ಶಾಲಾ ಮಟ್ಟದಿಂದಲೇ ಸಂಚಾರಿ ನಿಯಮಗಳ ತಿಳುವಳಿಕೆ ಮತ್ತು ಫುಟ್ಪಾತ್ ಬಳಕೆ ಮಕ್ಕಳಿಗೆ ಬಗ್ಗೆ ತಿಳಿಸಬೇಕು. ಇದು ಭವಿಷ್ಯದಲ್ಲಿ ಸುರಕ್ಷತೆ ಸಮಾಜ ನಿರ್ಮಾಣಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಶಿಕ್ಷಣ ಇಲಾಖೆ ಉಪನಿರ್ದೇಶಕ ವಿ ರಮೇಶ್ ಹೇಳಿದರು.
ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಪಿಎಂ ಶ್ರೀ ಶಾಲೆಯಿಂದ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಶಿಕ್ಷಣ ಇಲಾಖೆಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ನಡೆದುಕೊಂಡು ಹೋಗುವಾಗ, ಸೈಕಲ್ ಅಥವಾ ವಾಹನದಲ್ಲಿ ಪ್ರಯಾಣಿಸುವಾಗ ಸುರಕ್ಷಿತವಾಗಿರಲು ಏನೆಲ್ಲ ಜಾಗೃತಿ ವಹಿಸಬೇಕು ಎಂಬ ಅಡಿಯಲ್ಲಿ ಆಯೋಜಿಸಲಾಗಿದ್ದ ಅರಿವು ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿದ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ವಿ ರಮೇಶ್, ವಿದ್ಯಾರ್ಥಿಗಳಿಗೆ ಸಂಚಾರಿ ನಿಯಮಗಳ ಅರಿವು ಅತ್ಯಗತ್ಯ. ಅಪಘಾತಗಳನ್ನು ತಡೆಗಟ್ಟಲು ಮತ್ತು ಜೀವಗಳನ್ನು ಉಳಿಸಲು ಮತ್ತು ಅವರನ್ನ ಜವಾಬ್ದಾರಿಯುತ ನಾಗರಿಕರನ್ನಾಗಿ ಮಾಡಲು ಸಹಾಯ ಮಾಡುತ್ತದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶಪ್ಪ ಮಾತನಾಡಿ, ಅಪಘಾತಗಳ ನಿಯಂತ್ರಣದಲ್ಲಿ ವಾಹನ ಚಾಲಕರ ಮತ್ತು ನಾಗರಿಕರ ಪಾತ್ರ ಯಾಕಂದ್ರೆ ಅಪಘಾತಗಳು ನಡೆದಂತೆ ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ಕಾನೂನು ಪ್ರಾಧಿಕಾರಕ್ಕಿಂತ ಹೆಚ್ಚು ಜವಾಬ್ದಾರಿ ಚಾಲಕರು, ಕಾರು ಚಾಲಕರು ಸಂಚಾರಿ ನಿಯಮಗಳನ್ನು ತಪ್ಪದೇ ಪಾಲಿಸಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಸಂಚಾರಿ ನಿಯಮ ಮತ್ತು ರಸ್ತೆ ಸುರಕ್ಷತೆ ಬಗ್ಗೆ ಅರಿವು ಅತ್ಯಗತ್ಯ. ಇಂದಿನಿಂದಲೇ ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತರಾಗಿ ಅವುಗಳನ್ನು ಪಾಲಿಸುವ ದೃಢ ಸಂಕಲ್ಪ ಮಾಡಬೇಕು. ಆ ಮೂಲಕ ಅಪಘಾತರಹಿತ ಸಮಾಜ ನಿರ್ಮಾಣಕ್ಕೆ ನಾವು ನೀವೆಲ್ಲ ಕಾರಣರಾಗಬೇಕು ಅಂದರು.
ಮತ್ತೆ ಈ ಒಂದು ರಸ್ತೆ ಸುರಕ್ಷತೆಯಲ್ಲಿ ನಾವು ಪಾಲಿಸಬೇಕಾಗಿರ್ತಕ್ಕಂತಹ ನಿಯಮಗಳೇನು, ಈ ನಿಯಮಗಳನ್ನ ನಾವು ಪಾಲಿಸದೇ ಇದ್ರೆ ಏನೇನು ಸಮಸ್ಯೆಗಳು ಉದ್ಭವ ಆಗ್ತವೆ, ಇದಕ್ಕೆ ನಾವು ಏನ್ ಮಾಡಬೇಕು, ಅಂತಿಮವಾಗಿ ಈ ಕಾರ್ಯಕ್ರಮದಲ್ಲಿ ನಾವು ರಸ್ತೆ ಸುರಕ್ಷತೆಯನ್ನು ಪಾಲಿಸದೇ ಇದ್ರೆ ಆಗ್ತಕ್ಕಂತ ಅನಾಹುತಗಳೇನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತು ನಾವು ಈ ಕಾರ್ಯಕ್ರಮವನ್ನ ನಾವು ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸೋದ್ರ ಜೊತೆಗೆ ತಮ್ಗೆಲ್ಲರೂ ಕೂಡ ತಿಳಿಸ್ಕೊಡ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಸಂಯೋಜಕರು ಹನುಮಂತ ರೆಡ್ಡಿ ಅವರು ಮತ್ತು TPO Ranganath ಅವರು ತುಂಬಾ ಶ್ರಮ ಪಟ್ಟು ಇದಕ್ಕೆ ಕಾರ್ಯಕ್ರಮವನ್ನು 2-3 ದಿವಸದಿಂದ ಇದನ್ನ ನಾವು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಮಕ್ಕಳೇ, ಈಗಾಗಲೇ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಸಂಭ್ರಮ ಶನಿವಾರ ಅಂತೇಳಿ ನಾವೇನು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಈ ಸಂಭ್ರಮ ಶನಿವಾರದಲ್ಲಿ ಕೂಡ ನಾವು ಈ ರಸ್ತೆ ಸುರಕ್ಷತೆ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನ ಶನಿವಾರದಂದು ನಾವು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ.
ಕಡಿಮೆ ಇತ್ತು. ಈಗ ಅದು ಒಂದು ಲೆವೆಲ್ ಬರ್ತಾ ಇದೆ. ಆಕ್ಸಿಡೆಂಟ್ ಪ್ರಮಾಣ ಆಗಲಿ ಅಥವಾ ಡೆತ್ ಪ್ರಮಾಣ ಆಗಲಿ, ಏನ್ ಪ್ರಮಾಣಗಳೇನಿದೆ ಬಹುಶಃ ತುಂಬಾ ಜಾಸ್ತಿ ಹೋಗ್ತಾ ಇದೆ ಎಲ್ಲ ಕಡೆ. ಇಡೀ ಜಿಲ್ಲೆಯಾದ್ಯಂತ ಮೇನ್ ರೋಡ್ ಆದ ಹೋಗೋದ್ರಿಂದ ಟ್ರಾಫಿಕ್ ಅವೇರ್ನೆಸ್ ಎಲ್ಲಾ ಮಕ್ಕಳಿಗೆ, ಎಲ್ಲಾ ಸಿಟಿಸನ್ಸ್ಗೆ, ಎಲ್ಲಾ ಪೇರೆಂಟ್ಸ್ಗಳಿಗೆ ಅವಶ್ಯಕತೆ ಕಡ್ಡಾಯವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ನಿಯಮ ಮಾಡಿ ನಾವು ಯಾವ ರೀತಿ ರಸ್ತೆ ದಾಟಬೇಕು, ಎಡ ದಾಟಬೇಕು, ಬಲ ದಾಟಬೇಕು, ಏನ್ ಸಿಗ್ನಲ್ಸ್ ಇದೆ, ಇನ್ನೊಂದಿದೆ ಅನ್ನೋ ವಿಚಾರದಲ್ಲಿ ಮಕ್ಕಳ ನೀವೆಲ್ಲವೂ ತಿಳ್ಕೊಂಡಿರ್ಬೇಕು, ನಿಮಗೂ ಮಾಹಿತಿ ಇರಬೇಕು. ಮಾಹಿತಿ ಗೊತ್ತಿದ್ರೆ ಆ ಟ್ರಾಫಿಕ್ ರೂಲ್ಸ್ ಬಗ್ಗೆ ತಿಳುವಳಿಕೆ ಇದ್ರೆ ಬಹಳ ಒಳ್ಳೇದು ಅಂತ ಭಾವಿಸ್ತಾ ಈ ಎಲ್ಲಾ ತಿಳುವಳಿಕೆಯನ್ನ, ಟ್ರಾಫಿಕ್ ರೂಲ್ಸ್ ಬಗ್ಗೆ ತಿಳುವಳಿಕೆಯನ್ನ ಮಾಡಲ್ ಕ್ಲಾಸನ್ನ ನಮ್ಮ ಶಿಕ್ಷಕರು ನಿಮ್ಗೆಲ್ಲ ನೀಡ್ತಾರೆ. ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಆರೋ ಮಾರ್ಕ್ ಅಂದ್ರೇನು, ಸ್ಟ್ರೈಟ್ ಮಾರ್ಕ್ ಅಂದ್ರೇನು, ಬಲಗಡೆ ಅಂದ್ರೇನು, ಟರ್ನಿಂಗ್ ಅಂತಂದ್ರೇನು, ಸರ್ಕಲ್ ಅಂದ್ರೆ ಎಲ್ಲ ಸಿಗ್ನಲ್ ಬಗ್ಗೆ, ಫಸ್ಟ್ ಏಡ್ ಬಗ್ಗೆ.
ಸುಬ್ಬು, ಭಾಗ್ಯನಗರ, Royals Kannada.
ಇದೀಗ ಸಣ್ಣದೊಂದು ವಿರಾಮ. ವಿರಾಮದ ನಂತರ Royals Kannada Prime News ಮುಂದುವರಿಯುತ್ತದೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ದೈವಿ ಶಕ್ತಿ ಸಂಸ್ಥಾನದಿಂದ ಪ್ರತಿಷ್ಠಾಪಿಸಿ ಸಿದ್ಧಿ ಮಾಡಲಾಗಿರುವ ಕರುಂಗಲಿ ಮಾಲೆ ಮತ್ತು ಬ್ರಾಸ್ಲೈಟ್ ನಿಮಗಾಗಿ ತಲುಪಿಸಲಾಗ್ತಿದೆ. ನಮ್ಮ ಕರುಂಗಲಿ ಮಾಲೆಯನ್ನ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರಿಂದ ಹಿಡಿದು ಈಗಿನ ಸ್ಟಾರ್ ನಟರಾದ ಧನುಷ್ ರವರು ಕೂಡ ಧರಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ. 8 mm ಸರ್ಟಿಫೈಡ್ ಕರುಂಗಲಿ ಮಾಲೆಯನ್ನ ಎಬೋನಿ ಮರದ ತುಂಡುಗಳಿಂದ ಡಾರ್ಕ್ ಬ್ರೌನ್ ಬಣ್ಣದಿಂದ ಚೆಕ್ ಮಾಡಬಹುದು.
ದಿವ್ಯಶಕ್ತಿ ಕರುಂಗಲಿ ಮಾಲೆಯನ್ನ ಧರಿಸೋದ್ರಿಂದ ಅಥವಾ ಮನೆ ಮತ್ತು ಅಂಗಡಿಗಳಲ್ಲಿ ಪ್ರತಿಷ್ಠಾಪಿಸೋದ್ರಿಂದ ಸಾಲಬಾಧೆ, ಕಾಲಸರ್ಪ, ದೃಷ್ಟಿದೋಷ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆಯಲ್ಲಿ ಅಶಾಂತಿ ಮುಂತಾದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಮಾಡಿ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಮೆದುಳಿನ ನರತಂತುಗಳ ಮೇಲೆ ಪ್ರಭಾವ ಬೀರಿ ಅಗೋಚರ ಪ್ರಯೋಜನಗಳನ್ನು ಪಡೆಯಿರಿ. ಟಿವಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಈಗಲೇ ಆರ್ಡರ್ ಮಾಡಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ಜನರಲ್ಲಿ ಅಡಗಿರುವ ಅಂಧಶ್ರದ್ಧೆ ಅಳಿಸಿ ವೈಜ್ಞಾನಿಕ ಚಿಂತನೆ ಬೆಳೆಸುವುದು, ವಿದ್ಯಾರ್ಥಿಗಳ ಜೀವನದಿಂದಲೇ ವಿಜ್ಞಾನ, ದೇಶಪ್ರೇಮ, ಸಾಹಸ ಚಟುವಟಿಕೆಗಳಲ್ಲಿ ತೊಡಗಿಸುವುದು ಈ ಸಂಘಟನೆಯ ಉದ್ದೇಶವಾಗಿದೆ ಎಂದು ಕೆಜೆವಿಎಸ್ ರಾಜ್ಯ ಕಾರ್ಯದರ್ಶಿ ಹೇಳಿದರು.
ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯಿಂದ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳ ಸಮಾವೇಶವನ್ನು ಚಿಕ್ಕಬಳ್ಳಾಪುರ ನಂದಿ ರಂಗಮಂದಿರದಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಸಮಾವೇಶದ ಉದ್ಘಾಟನೆ ನಂತರ ಮಾತನಾಡಿದ ರಾಜ್ಯ ಕಾರ್ಯದರ್ಶಿ ಬಸವರಾಜ್, ಕೆಜೆವಿಎಸ್ ಸಂಘಟನೆ ಕಳೆದ 5 ವರ್ಷಗಳಿಂದ ಉತ್ತಮ ಕಾರ್ಯಚಟುವಟಿಕೆ ಮಾಡುತ್ತಿದೆ. ಅಂಧಶ್ರದ್ಧೆ, ಮೂಢನಂಬಿಕೆಯಂತಹ ಅನಾಚಾರಗಳ ಬಗ್ಗೆ ಅರಿವು ಮೂಡಿಸಿ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕ ಚಿಂತನೆ ಬೆಳೆಸೋದು, ಸ್ವಾತಂತ್ರ್ಯ ಹೋರಾಟಗಾರರನ್ನ ಪರಿಚಯಿಸೋದು, ವಿಜ್ಞಾನದ ಚಟುವಟಿಕೆಗಳನ್ನು ಮಾಡೋದು ಮುಖ್ಯ ಉದ್ದೇಶವಾಗಿದೆ ಎಂದರು. ಚಿಕ್ಕಬಳ್ಳಾಪುರದಲ್ಲಿ ಇಂದು ನಡೆದ ಸಮಾವೇಶದಲ್ಲಿ ಒಂದು ವರ್ಷದಲ್ಲಿ ಜಿಲ್ಲಾ ಸಮಿತಿಗಳು ಕೈಗೊಂಡ ಕಾರ್ಯಚಟುವಟಿಕೆಗಳು, ಜಾಗೃತಿ ಮೂಡಿಸಿದ ಕಾರ್ಯಕ್ರಮಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳು ಪಾಲ್ಗೊಂಡು ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳೆಷ್ಟು ಎಂಬ ಬಗ್ಗೆ ವಿಮರ್ಶೆ ಮಾಡಿ ಮುಂದಿನ ವರ್ಷ ಕೈಗೊಳ್ಳಬೇಕಾದ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಮುಂದಿನ 2 ವರ್ಷದ ಆಡಳಿತ ಮಂಡಳಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಸಹ ಕಾರ್ಯದರ್ಶಿ ಜಗನ್ನಾಥ್, ಸಲಹಾ ಸಮಿತಿ ಸದಸ್ಯ ಎಂ ಮಲ್ಲಿಕಾರ್ಜುನಯ್ಯ, ಶ್ರೀನಿವಾಸಪುರ ಅಧ್ಯಕ್ಷ ಗೋಪಿನಾಥ್, ಕಸಪ್ಪ ಜಿಲ್ಲಾಧ್ಯಕ್ಷ ಕೋಡಿರಂಗಪ್ಪ, ಜಾನಪದ ಗಾಯಕ ಮುನಿರೆಡ್ಡಿ, ನಗರಸಭಾ ಸದಸ್ಯೆ ಅಣ್ಣಿಮ್ಮ ಇನ್ನಿತರರು ಹಾಜರಿದ್ದರು.
ಚಿಂತಾಮಣಿ ವಾಹನ ಮಾಲೀಕರು ಹಾಗೂ ಚಾಲಕರು ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಎಂದು ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಬೈರೆಡ್ಡಿ ಮನವಿ ಮಾಡಿದರು.
ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ವಿಭಾಗದಿಂದ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಹಾಗೂ ಇಂಧನ ಉಳಿತಾಯ ಮಾಸಿಕ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಬೈರಾರೆಡ್ಡಿ, ಸರ್ಕಾರದ ಆದೇಶದಂತೆ ಪ್ರತಿ ವರ್ಷ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸಲಾಗುತ್ತಿದೆ. ಒಂದು ತಿಂಗಳ ಕಾಲ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಸ್ತೆ ನಿಯಮಗಳ ಕುರಿತು ಚಾಲಕರಿಗೆ ಮತ್ತು ವಾಹನ ಮಾಲೀಕರಿಗೆ ಜಾಗೃತಿ ಮೂಡಿಸಲಾಗುವುದು ಎಂದರು. ಅನೇಕ ಅಪಘಾತಗಳು ಮಾನವನ ತಪ್ಪುಗಳಿಂದಲೇ ಆಗ್ತಿವೆ. ಅಮಾಯಕರು ಜೀವ ಕಳೆದುಕೊಂಡು ಅವಲಂಬಿಸಿರೋರನ್ನ ಬೀದಿ ಪಾಲು ಮಾಡ್ತಾರೆ. ಚಾಲಕರು ವಾಹನದಲ್ಲಿ ಕುಳಿತ ಕೂಡಲೇ ತಮ್ಮ ಕುಟುಂಬ ಮತ್ತು ಅವಲಂಬಿತರನ್ನ ನೆನಪಿಸಿಕೊಳ್ಬೇಕು.
ಎಲ್ಲಕ್ಕಿಂತ ಜೀವ ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಕುಡಿದು ವಾಹನ ಚಾಲನೆ ಮಾಡೋದು, ಮೊಬೈಲ್ನಲ್ಲಿ ಮಾತನಾಡ್ತಾ ಚಾಲನೆ ಮಾಡೋದನ್ನ ಕಡ್ಡಾಯವಾಗಿ ನಿಲ್ಲಿಸಬೇಕು ಅಂತ ಸೂಚನೆ ಕೊಟ್ಟರು. ಚಾಲಕರು ರಸ್ತೆ ನಿಯಮಗಳನ್ನ ಹಾಗೂ ಸಂಚಾರಿ ಚಿಹ್ನೆಗಳನ್ನ ಚೆನ್ನಾಗಿ ಅರ್ಥಕೊಳ್ಬೇಕು. ಸ್ವಲ್ಪವೂ ಬೇಜವಾಬ್ದಾರಿ ಅಥವಾ ನಿರ್ಲಕ್ಷ್ಯತೆ ತೋರದೆ ನಿಯಮ ಪಾಲನೆ ಮಾಡಬೇಕು. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಿರಬೇಕು. ಸಂಚಾರ ನಿಯಮಗಳನ್ನ ಪಾಲನೆ ಮಾಡಿದ್ರೆ ಸಾಕಷ್ಟು ಅಪಘಾತಗಳನ್ನ ತಡಿಬಹುದು ಅಂದರು. ಸಾರಿಗೆ ಇಲಾಖೆ ಅಧಿಕಾರಿ ಬಸವರಾಜ್ ಮಾತನಾಡಿ, ಚಾಲಕರು ಜಾಗರೂಕರಾಗಿದ್ದು ಅಪಘಾತಗಳನ್ನು ತಪ್ಪಿಸಬೇಕು. ಕರ್ತವ್ಯದ ವೇಳೆ ಮದ್ಯಪಾನ ಮಾಡದೆ ತಮ್ಮ ಮತ್ತು ಪ್ರಯಾಣಿಕರ ಜೀವ ರಕ್ಷಣೆಗೆ ಆದ್ಯತೆ ನೀಡಬೇಕು ಅಂದರು. ಕರ್ತವ್ಯದ ಅವಧಿಯಲ್ಲಿ ಸಮಾಧಾನ, ಜಾಗರೂಕರಾಗಿ ಇದ್ದಾಗ ಅಪಘಾತದ ಸಂಖ್ಯೆ ಕುಗ್ಗಲಿದೆ. ಶಿಸ್ತಿನಿಂದ ಜನಸ್ನೇಹಿಯಾಗಿ ಸೇವೆ ಸಲ್ಲಿಸಿ ಸಂಸ್ಥೆಯ ಆದಾಯ ಹೆಚ್ಚಿಸಲು ನೆರವಾಗಬೇಕು ಅಂದರು.
ಹಿರಿಯ ಪೊಲೀಸ್ ಅಧಿಕಾರಿ ರಾಮಚಂದ್ರ ರಾವ್ ರಾಸಲೀಲೆ ಪ್ರಕರಣಕ್ಕೆ ಸಂಬಂಧಿಸಿ ತನಿಖೆಯ ವರದಿ ನಂತರ ಕ್ರಮ ಕೈಗೊಳ್ಳಲಾಗುವುದು ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದರು.
ಆಯ್ತು ಆಯ್ತು ಆಯ್ತು.
ಕೋಲಾರಕ್ಕೆ ಭೇಟಿ ನೀಡಿದ್ದ ಗೃಹ ಸಚಿವ ಜಿ ಪರಮೇಶ್ವರ್ ಹಿರಿಯ ಪೊಲೀಸ್ ಅಧಿಕಾರಿ ರಾಮಚಂದ್ರ ರಾವ್ ರಾಸಲೀಲಾ ಪ್ರಕರಣಕ್ಕೆ ಸಂಬಂಧಿಸಿ ತನಿಖಾ ವರದಿ ನಂತರ ಕ್ರಮ ವಹಿಸುವುದಾಗಿ ಹೇಳಿದರು. ತನಿಖೆಗೆ ಯಾರನ್ನೂ ಇನ್ನೂ ನೇಮಕ ಮಾಡಿಲ್ಲ. ರಾಮಚಂದ್ರ ರಾವ್ ಪ್ರಕರಣ ಸರ್ಕಾರಕ್ಕೆ ಮುಜುಗರವಾಗಲಿದೆಯೇ ಎಂಬ ಪ್ರಶ್ನೆಗೆ ಅದಕ್ಕೆ ಅವರನ್ನ ಅಮಾನತು ಮಾಡಲಾಗಿದೆ. ಕ್ರಮ ತೆಗೆದುಕೊಂಡಿದ್ದು ಮುಂದೆ ತನಿಖೆ ನಡೆಯಲಿದೆ. ಇದೆಲ್ಲ ಸುಳ್ಳೆಂದು ಅವರು ಹೇಳ್ಕೊಂಡಿದ್ದಾರೆ ಎಂದರು. ತನಿಖಾ ವರದಿ ಬಂದ ನಂತರ ಸತ್ಯಾಂಶ ಗೊತ್ತಾಗಲಿದೆ. ಮಹಿಳೆ ಬಂದು ದೂರು ಕೊಡಲು ಮುಜುಗರವಾಗ್ತಿದ್ಯಾ ಎಂಬ ಪ್ರಶ್ನೆಗೆ ಅಮಾನತು ಮಾಡಲಾಗಿದೆ. ವರದಿ ಬಂದ ನಂತರ ಕ್ರಮ ಕೈಗೊಳ್ಳಲಾಗುವುದು. ಶಿಡ್ಲಘಟ್ಟ ನಗರಸಭಾ ಆಯುಕ್ತೆ ಅಮೃತಗೌಡ ಬೆದರಿಕೆ ಪ್ರಕರಣದ ಕುರಿತು ರಾಜೀವ್ ಗೌಡ ಶೀಘ್ರ ಬಂಧನವಾಗಲಿದ್ದಾನೆ. ಪ್ರತ್ಯೇಕ ತಂಡ ರಚನೆ ಮಾಡಲಾಗಿದೆ. ಎಲ್ಲಿದ್ದರೂ ಹುಡುಕಿಕೊಂಡು ಬರಲಾಗುವುದು. ಎಷ್ಟು ದಿನ ತಪ್ಪಿಸಿಕೊಂಡಿರೋದಕ್ಕೆ ಆಗತ್ತೆ? 7 ದಿನವಾಗ್ಲಿ 10 ದಿನವಾಗ್ಲಿ ಹಿಡಿದು ತರಲಾಗುವುದು ಅಂದರು.
ಅದಕ್ಕೆ ತನಿಖೆಗೆ ಆದೇಶ ಮಾಡಿದ್ದೀವಿ. ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ನೋಡಿಕೊಂಡು ಆಮೇಲೆ ಮುಂದಿನ ಕ್ರಮ ಮಾಡ್ತೀವಿ. ಇನ್ನೂ ಇಲ್ಲ, ಅದನ್ನು ಈಗ ಮಾಡ್ತೀವಿ. ಪ್ರತ್ಯೇಕವಾಗಿ ಟೀಮ್ಗಳನ್ನು ಸೆಟಪ್ ಮಾಡಿದ್ದಾರೆ. ಅವ್ರು ಎಲ್ಲಿದ್ದರೂ ಹುಡುಕಿ ಹಿಡ್ಕೊಂಡು ಬರ್ತೀವಿ. ಅವ್ರು ಎಷ್ಟು ದಿವಸ ತಪ್ಪಿಸ್ಕೊಂಡಿರೋಕ್ಕಾಗತ್ತೆ ರೀ? ಹಿಡ್ಕೊಂಡು ಬರ್ತೀವಿ. 7 ದಿನ ಆದರೆ 10 ದಿನ ಆಗಲಿ, ಎಷ್ಟು ದಿವಸ ತಪ್ಪಿಸ್ಕೊಂಡಿರೋಕ್ಕಾಗತ್ತೆ? ಅವು ಯಾರೇ ಸಪೋರ್ಟಿಗಿರಲಿ, ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಕಾನೂನು ಅವರಿಗೆ ಏನು ಮಾಡಬೇಕೋ ಅದನ್ನು ಮಾಡುತ್ತೆ. ಅದಕ್ಕೆ ಈಗ ಸಸ್ಪೆಂಡ್ ಮಾಡಿದ್ದೀವಲ್ಲ, ಕ್ರಮ ತೊಗೊಂಡಿದ್ದೀವಿ. ಮುಂದೆ ತನಿಖೆ ಅದರಲ್ಲಿ ಏನು ಬರುತ್ತೆ ಅವರು ಹೇಳ್ಕೊಂಡಿದ್ದಾರೆ, ಇದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ಅದನ್ನು ತನಿಖೆ ಮಾಡಿದಾಗಲೇ ಗೊತ್ತಾಗುತ್ತೆ. ಅದಕ್ಕೆ ರೀ ತನಿಖೆ ಆರ್ಡರ್ ಮಾಡಿರೋದು. ಅದೆಲ್ಲ ಗೊತ್ತಾಗಬೇಕಲ್ವಾ? ನೋಡಿ, ತನಿಖೆ ಆದೇಶ ಮಾಡಿದ್ದೇವೆ, ಸಸ್ಪೆಂಡ್ ಮಾಡಿದ್ದೇವೆ. ವರದಿ ಬಂದ ಮೇಲೆ ಅದೇನು ಕ್ರಮ ತೊಗೊಳ್ಬೇಕೋ ತೊಗೊಳ್ತೀವಿ. ಅದನ್ನು ಬೆಳಗ್ಗೆನೇ ನಾನು ರಿಯಾಕ್ಷನ್ ಕೊಟ್ಟಿದ್ದೇನೆ ಆಗಲೇ.
ವರ್ಷದಿಂದ ವರ್ಷಕ್ಕೆ ರಸ್ತೆ ಅಪಘಾತಗಳ ಸಂಖ್ಯೆಯಲ್ಲಿ ಗಣನೀಯ ಏರಿಕೆಯಾಗುತ್ತಿದೆ. ಅಪಘಾತಗಳಲ್ಲಿನ ಸಾವಿನ ಸಂಖ್ಯೆಯು ಹೆಚ್ಚುತ್ತಿದೆ. ಈ ರೀತಿಯ ಸಾವುಗಳಲ್ಲಿ ಹೆಲ್ಮೆಟ್ ರಹಿತ ವಾಹನ ಚಾಲನೆಯು ಪ್ರಮುಖ ಕಾರಣವಾಗಿದ್ದು, ಸಂಚಾರ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿದಲ್ಲಿ ಅಪಘಾತಗಳನ್ನು ತಪ್ಪಿಸಬಹುದು ಎಂದು ಜೆಎಂಎಫ್ಸಿ ಮತ್ತು ಸಿವಿಲ್ ನ್ಯಾಯಾಧೀಶ ಮಂಜುನಾಥಾಚಾರಿ ಹೇಳಿದರು.
ಬಾಗೇಪಲ್ಲಿ ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯ ಆವರಣದಲ್ಲಿ ನಡೆದ ರಸ್ತೆ ಸುರಕ್ಷತಾ ಸಪ್ತಾಹ ಮಾಸಾಚರಣೆ ಜಾಥಾಗೆ ಡಮರುಗ ಬಾರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ನ್ಯಾಯಾಧೀಶರಾದ ಮಂಜುನಾಥಾಚಾರಿ, ದಿನೇ ದಿನೇ ಹೆಚ್ಚುತ್ತಿರುವ ರಸ್ತೆ ಅಪಘಾತಗಳಿಂದ ಸಾವಿನ ಸಂಖ್ಯೆಯಲ್ಲಿಯೂ ಗಣನೀಯ ಏರಿಕೆಯಾಗ್ತಿದೆ. ರಸ್ತೆ ಅಪಘಾತಗಳನ್ನು ತಡೆಯಲು ಸಂಚಾರ ನಿಯಮಗಳನ್ನು ಪಾಲಿಸುವ ಜೊತೆಗೆ ಜಾಗರೂಕತೆಯ ವಾಹನ ಚಾಲನೆ ಅತ್ಯಗತ್ಯ. ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಾಲನೆ ಮಾಡಬೇಕು. ಮುಖ್ಯವಾಗಿ ಕೆಲವು ವಾಹನ ಸವಾರರ ಅಜಾಗರೂಕತೆ ಮತ್ತು ಬೇಜವಾಬ್ದಾರಿ ಚಾಲನೆಯ ಕಾರಣದಿಂದ ಸಂಚಾರಿ ನಿಯಮಗಳನ್ನು ಪಾಲಿಸ್ತಿಲ್ಲ. ಯಾರದ್ದೋ ನಿರ್ಲಕ್ಷ್ಯ ಮತ್ತು ಯಾರದ್ದೋ ತಪ್ಪಿಗೆ ಮತ್ಯಾರೋ ಬಲಿಯಾಗುವ ಹಾಗೂ ಅವರ ಕುಟುಂಬಗಳು ವಿನಾಕಾರಣ ಬೀದಿಗೆ ಬರುವಂತಾಗ್ತಿದೆ. ಹಾಗಾಗಿ ಸಂಚಾರಿ ನಿಯಮ, ಅಪಘಾತಗಳ ಸಾವು ನೋವುಗಳು ಹಾಗೂ ಸುರಕ್ಷತೆ ಮತ್ತು ಜವಾಬ್ದಾರಿಯುತ ವಾಹನ ಚಾಲನೆ ಮಾಡೋದು ಎಲ್ಲರ ಜವಾಬ್ದಾರಿ ಎಂದರು.
ನಾವು ವ್ಯಾಪಾರ ಮಾಡ್ತೀವಿ ಅಂತ ಆದ್ರೆ ಜನಗಳು ಏನ್ ಮಾಡ್ತಾರೆ, ಫುಟ್ಪಾತ್ ಅಲ್ಲಿ ಓಡಾಡ್ಲಿಕ್ಕೆ ಜಾಗ ಸಿಗೋದಿಲ್ಲ, ರಸ್ತೆಯಲ್ಲಿ ಇಳಿತಾರೆ. ಆ ಸಂಚಾರ ದಟ್ಟಣೆಯಿಂದ ಹಲವು ಅಪಘಾತಗಳಾಗ್ತವೆ. ಅವ್ರಿಗೆ ಒಂದು ಸಂಸಾರಕ್ಕೆ ಅವರ ಜೀವ ವರದಾನವಾಗಿರ್ತದೆ. ಹಾಗಾಗಿ ನಾವು ಪರೋಕ್ಷವಾಗಿ ಅವ್ರಿಗೆ ತೊಂದರೆ ಕೊಡಬಾರ್ದು. ಕಾನೂನಾತ್ಮಕವಾಗಿ ನೀವು ನಿಮ್ಮ ಒಂದು ನಿರ್ದಿಷ್ಟ ಪ್ಲೇಸ್ಗಳಲ್ಲಿ ನೀವು ವ್ಯಾಪಾರ ವ್ಯವಹಾರವನ್ನು ಮಾಡ್ಕೊಳ್ಳಿ. ಸುಗಮ ಸಂಚಾರಕ್ಕೆ ಒಂದು ಫುಟ್ಪಾತ್ ಅಥವಾ ರಸ್ತೆಯನ್ನ ಸುಗಮಗೊಳಿಸಿ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಸುಬ್ಬು, ಭಾಗ್ಯನಗರ, Royals Kannada.
ಕೋಲಾರ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಸರ್ಕಾರಿ ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೆ ಏರಿಸಲಾಗುವುದು ಎಂದು ಆರೋಗ್ಯ ಸಚಿವ ಗುಂಡೂರಾವ್ ಭರವಸೆ ನೀಡಿದರು.
ಕೋಲಾರ ನಗರದ ಎಸ್ಎನ್ಆರ್ ಜಿಲ್ಲಾಸ್ಪತ್ರೆಯಲ್ಲಿ 16 ಕೋಟಿ ವೆಚ್ಚದ ತೀವ್ರ ನಿಗಾ ಘಟಕ ಹಾಗೂ 1.25 ಕೋಟಿ ವೆಚ್ಚದ ಡಯಾಲಿಸಿಸ್ ಘಟಕವನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ವಿರೋಧಿಗಳಿಗೆ ಸರ್ಕಾರದ ಬಗ್ಗೆ ತಪ್ಪು ಹೇಳಿಕೆಗಳನ್ನು ನೀಡೋದೇ ಕೆಲಸವಾಗಿದ್ದು, ನಮ್ಮ ಅಭಿವೃದ್ಧಿ ಕೆಲಸವನ್ನ ಜನತೆ ಮೆಚ್ಚಿಕೊಂಡಿದ್ದಾರೆ ಎಂದು. ಪ್ರತಿ ಗ್ರಾಮಗಳಲ್ಲಿ ಜನರ ಸೇವೆಗಾಗಿ ಸರ್ಕಾರಿ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡುವ ಉದ್ದೇಶ ಇದ್ದು, ಜನರ ಸಹಕಾರ, ಬೆಂಬಲ ಅತ್ಯವಶ್ಯಕವಾಗಿದೆ ಎಂದರು. ಅಂಚೆ ವಿಜಯ್, ಕೋಲಾರ, Royals Kannada.
ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಫಲಿತಾಂಶ ನಿರೀಕ್ಷೆಯನ್ನಿಟ್ಟುಕೊಂಡು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಬಿತ್ತಲು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಶಿಕ್ಷಣ ಇಲಾಖೆ ಪ್ರೇರಣಾ ಶಿಬಿರ ಮತ್ತು ಪರೀಕ್ಷಾ ಸಂಜೀವಿನಿ ಕಿರು ಹೊತ್ತಿಗೆ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಶಿಕ್ಷಣ ಪ್ರೇಮಿಗಳು ಆದಂತಹ KC ಮಂಜಣ್ಣವರು ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ದಯಮಾಡಿ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ದೇವನಹಳ್ಳಿಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಬಸವರಾಜು ಉದ್ಘಾಟಿಸಿದರು. ದೇವನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಸಿ ಮಂಜುನಾಥ್ ನೇತೃತ್ವದಲ್ಲಿ ಪರೀಕ್ಷಾ ಸಂಜೀವಿನಿ ಕಿರುಹೊತ್ತಿಗೆಯ ಪುಸ್ತಕವನ್ನು ಬಿಡುಗಡೆಗೊಳಿಸಿದರು.
ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಕೆಎನ್ ಅನುರಾಧ ಮಕ್ಕಳಿಗೆ ಪ್ರೇರಣಾತ್ಮಕ ನುಡಿಗಳನ್ನು ನುಡಿಯೋದ್ರ ಮೂಲಕ ಗಮನ ಸೆಳೆದರು. ದೇವನಹಳ್ಳಿ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಸಿ ಮಂಜುನಾಥ್ ಮಾತನಾಡಿ, ಜಿಲ್ಲೆ ಮತ್ತು ತಾಲೂಕಿಗೆ ಉತ್ತಮ ಫಲಿತಾಂಶ ತರೋದ್ರ ಮೂಲಕ ವಿದ್ಯಾರ್ಥಿಗಳು ಒಳ್ಳೆಯ ವಿದ್ಯಾವಂತರಾಗಬೇಕು ಅಂತ ಶುಭ ಹಾರೈಸಿದರು. ಜಿಲ್ಲಾಧಿಕಾರಿ ಬಸವರಾಜು, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಕೆಎನ್ ಅನುರಾಧ ಹಾಗೂ ಜಿಲ್ಲಾ ಗ್ಯಾರಂಟಿ ಯೋಜನಾ ಅಧ್ಯಕ್ಷ ಬಿ ರಾಜಣ್ಣ ಮಾತನಾಡಿದರು. ಪರಿಕಲ್ಪನೆ ಮತ್ತು ಮಾರ್ಗದರ್ಶನವನ್ನ ತಾಲೂಕು ಪಂಚಾಯತ್ ಇಒ ಸಿಎನ್ ಶ್ರೀನಾಥ್ ಗೌಡ ನೀಡಿದರು.
ಶಿಕ್ಷಣ ಪ್ರೇಮಿಗಳು ಆದಂತಹ ಕೆಸಿ ಮಂಜಣ್ಣವರು.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್.
chickaballapur ಹಾಲು ಒಕ್ಕೂಟದ ಚುನಾವಣೆ ದಿನಾಂಕ ನಿಗದಿ. ನಿನ್ನೆಯಿಂದಲೇ ನಾಮಪತ್ರ ಸಲ್ಲಿಕೆ ಆರಂಭ. ಎಲ್ಲ ಪಕ್ಷಗಳಲ್ಲೂ ಆಂತರಿಕ ಮುನಿಸುಗಳೇ ಮುಳ್ಳಾಗುವ ಆತಂಕ. ಕಾಂಗ್ರೆಸ್ ಬಿಜೆಪಿ ಎರಡರಲ್ಲೂ ಬಂಡಾಯದ ಬಿಸಿ. ಜೆಸಿಬಿ, ಟ್ರ್ಯಾಕ್ಟರ್, ಟಿಪ್ಪರ್ ಬಾಡಿಗೆ ದರದಲ್ಲಿ ಇಂದಿನಿಂದ ಹೆಚ್ಚಳ. ಜೆಸಿಬಿ ಮಾಲೀಕರ ಸಂಘದಿಂದ ನಗರದಲ್ಲಿ ಅರಿವು ಜಾಥಾ. ಗ್ರಾಹಕರಿಗೆ ಹೊರೆಯಾಗಲಿದೆಯಾ ನೂತನ ಬೆಲೆ ಏರಿಕೆ? ಶಾಲಾ ಮಟ್ಟದಿಂದಲೇ ಸಂಚಾರಿ ನಿಯಮಗಳ ತಿಳುವಳಿಕೆ ನೀಡಲು ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಸಲಹೆ. ಫುಟ್ಪಾತ್ ಬಳಕೆ ಬಗ್ಗೆಯೂ ಜಾಗೃತಿ ಮೂಡಿಸಲು ಸಲಹೆ. ಭವಿಷ್ಯದ ಸುರಕ್ಷಿತ ಸಮಾಜ ನಿರ್ಮಾಣಕ್ಕೆ ಸಹಕಾರಿ ಎಂದ ಗಣ್ಯರು.
ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರಗಳು.